ಓಕೆ, ಜೈ Dboss, ಡಿ ಬಾಸ್ಗೆ, ಡಿ ಬಾಸ್ಗೆ. ಏನ್ ಇಷ್ಟ ಆಯ್ತು? ಓಕೆ.
ಒಳ್ಳೆ ಕಲೆಕ್ಷನ್ ಬರ್ತಾ ಇದೆ ಸರ್. ನಾವು ತುಂಬ ರೇರ್ ಆಗಿತ್ತು ನಾವು ಕಲೆಕ್ಷನ್ ನೋಡ್ಬಿಟ್ಟು. ಭಾಳ ದಿನ ಆದಮೇಲೆ ಈ ಥರ ಒಂದು ಕಲೆಕ್ಷನ್ ನೋಡ್ತಾ ಇದೀವಿ ಸರ್.
ಸರ್, ಮನೆಗೆ ಹೋಗಿದ್ದೀರಾ ಹೋಗಿಲ್ವಾ?
ಸರ್, ನೀವೇ ನೋಡ್ತಾ ಇದ್ದೀರಲ್ಲ ಸರ್, 2 ವಾರ ಆಯ್ತು ಸರ್. ನಮಗೆ ಬಿಡುವಿಲ್ಲ, ಟೈಮ್ ಟು ಟೈಮ್ ಟೈಮೇ ಸಿಗ್ತಾ ಇಲ್ಲ ನಮಗೆ.
ಓಕೆ
ಯಾವ ಗ್ಯಾಪಲ್ಲಿ ಊಟ ಮಾಡ್ತೀವೋ, ಯಾವ ಗ್ಯಾಪಲ್ಲಿ ನಿದ್ರೆ ಮಾಡ್ತೀವೋ ಗೊತ್ತಿಲ್ಲ ಸರ್.
ಓಕೆ.
Kaatera ಒಂದು ಅದ್ಭುತವಾಗಿರ್ತಕ್ಕಂಥ ಸಿನಿಮಾ. ಭಾಳ ದಿನ ಆದಮೇಲೆ ನಾವು ಥಿಯೇಟ್ರಲ್ಲಿ ಕಲೆಕ್ಷನ್ ನೋಡ್ತಾ ಇದ್ದೀವಿ. ಔಟ್ ಆಫ್ ಈ ಸೆಕೆಂಡ್ ವೀಕಲ್ಲೂ ಈ ಥರ ಒಂದು ಕ್ರೌಡ್ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದರಲ್ಲೂ ದರ್ಶನ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಈ ಸಿನಿಮಾಗೆ ಮೇನ್ ಅಂತಂದರೆ ಫಸ್ಟ್ನೇದಾಗಿ ಡೈರೆಕ್ಟ್ರು ತರುಣ್ ಸರ್ ಸೂಪರ್ವಾಗಿ ಸಿನಿಮಾ ಮಾಡಿದ್ದಾರೆ. ಎರಡನೇದು ನಮ್ಮ ಮಾಸ್ತಿ ಅಣ್ಣವರು ಸೂಪರ್ ಒಳ್ಳೊಳ್ಳೆ ಡೈಲಾಗ್ ಬರೆದಿದ್ದಾರೆ. ಮನ ಮುಟ್ಟುವಂಥ ಡೈಲಾಗ್. ಪ್ರತಿಯೊಬ್ಬರು ಆ ಸಿನಿಮಾದಲ್ಲಿ ಜೀವಿಸ್ಬಿಟ್ಟು ಸಿನಿಮಾ ನೋಡ್ತಾರೆ. ಒಳ್ಳೆ ಎಂಟರ್ಟೈನ್ ಆಗಿ ಸಿನಿಮಾ ಆಗಿದೆ. ಒಂದು ಜಾತಿ ಪದ್ಧತಿ ಆಗಿರ್ಬೋದು, ಮೂಢನಂಬಿಕೆ ಆಚರಣೆಗಳಾಗಿರ್ಬೋದು, ಪ್ರತಿಯೊಂದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹಂಗೆ ಸಿನಿಮಾನು ಇನ್ನು ಉಳಿದಿರ್ತಕ್ಕಂಥ ಪಾತ್ರಗಳು ಅಂತಂದರೆ ಕುಮಾರ್ ಗೋವಿಂದ್ ಸರ್ ಆಗಿರ್ಬೋದು, ಶ್ರುತಿ ಮೇಡಮ್ ಅವರಾಗಿರ್ಬೋದು, ಹಾಗೆ ಆರಾಧನಾ ಮೇಡಮ್ ಆಗಿರ್ಬೋದು. ಆರಾಧನಾ ಮೇಡಮ್ ಹೊಸ ಸಿನಿಮಾ ಅಂತ ಹೇಳಂಗಿಲ್ಲ, ಅವರೊಬ್ಬ ಎಕ್ಸ್ಪೀರಿಯನ್ಸ್ ನಟಿಯಾಗಿ ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಗಿದೆ. ಎಲ್ಲರೂ ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಜೈ D boss.
Last week collection ಹೆಂಗಿತ್ತು, ಈ ವೀಕ್ ಕಲೆಕ್ಷನ್ ಹೆಂಗಿತ್ತು?
ಸರ್, ಲಾಸ್ಟ್ ವೀಕ್ ಕಲೆಕ್ಷನ್ ಬಗ್ಗೆ ನಾವು ಮಾತಾಡಂಗಿಲ್ಲ ಸರ್. ಯಾಕಂದರೆ ಹೌಸ್ ಪ್ರತಿಯೊಂದು ಶೋನು ಸಾಯಂಕಾಲ ಟೈಮಲ್ಲಿ ಪ್ರತಿಯೊಂದು ಶೋನು ಹೌಸ್ಫುಲ್ ಆಗಿದೆ ನೋಡಿ. ಈ ಒಂದು ಶೋನು ಹಂಗೆ ಹೋಗ್ತಾ ಇದೆ. ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋದ್ರೆ ಇದು ಕೂಡ ಹೌಸ್ಫುಲ್ ಆಗ್ಬೋದು. ಒಳ್ಳೆ ಕಲೆಕ್ಷನ್ ಬರ್ತಾ ಇದೆ ಸರ್. ನಾವು ತುಂಬ ರೇರ್ ಆಗಿತ್ತು ನಾವು ಕಲೆಕ್ಷನ್ ನೋಡ್ಬಿಟ್ಟು. ಭಾಳ ದಿನ ಆದಮೇಲೆ ಈ ಥರ ಒಂದು ಕಲೆಕ್ಷನ್ ನೋಡ್ತಾ ಇದೀವಿ ಸರ್.
ಸರ್, ಮನೆಗೆ ಹೋಗಿದ್ದೀರಾ ಹೋಗಿಲ್ವಾ?
ಸರ್, ನೀವೇ ನೋಡ್ತಾ ಇದ್ದೀರಲ್ಲ ಸರ್, 2 ವಾರ ಆಯ್ತು ಸರ್. ನಮಗೆ ಬಿಡುವಿಲ್ಲ, ಟೈಮ್ ಟು ಟೈಮ್ ಟೈಮೇ ಸಿಗ್ತಾ ಇಲ್ಲ ನಮಗೆ.
ಓಕೆ
ಯಾವ ಗ್ಯಾಪಲ್ಲಿ ಊಟ ಮಾಡ್ತೀವೋ, ಯಾವ ಗ್ಯಾಪಲ್ಲಿ ನಿದ್ರೆ ಮಾಡ್ತೀವೋ ಗೊತ್ತಿಲ್ಲ ಸರ್.
ಓಕೆ.
ಹಾಂ ಸರ್.
ಎಷ್ಟು ಸರಿ ಮೂವಿ ನೋಡಿದ್ರಿ?
ಸರ್, ನಾನು ಫ್ಯಾನ್ ಶೋನೇ ನೋಡ್ಬಿಟ್ಟಿದ್ದೀನಿ. ಯಾಕಂದರೆ ನಾನು ತರುಣ್ ಅಣ್ಣವರ ಅಭಿಮಾನಿ. ನಾನು ಡೈರೆಕ್ಟರ್ ಇದ್ದಾರಲ್ಲ, ನಿರ್ದೇಶಕರು ತರುಣ್ ಅಣ್ಣವ್ರ ಅಭಿಮಾನಿ. ಹಾಗೆ ನಮ್ಮ ಮಾಸ್ತಿ ಅಣ್ಣವರು ಸಹ, ಮಾಸ್ತಿ ಅಣ್ಣವ್ರು ಅಂದರೆ ನಂಗೆ ತುಂಬ ಇಷ್ಟ. ಅವರು ಅದ್ಭುತವಾಗಿ ಡೈಲಾಗ್ ಬರೆದಿದ್ದಾರೆ. ಸಂಭಾಷಣೆ ಬಗ್ಗೆ ಮಾತಾಡಂಗಿಲ್ಲ. ಯಾವುದೇ ಒಂದು ಸಿನಿಮಾದಲ್ಲಿ ಕಾಂಟ್ರವರ್ಸಿ ಡೈಲಾಗ್ ಇಲ್ಲ, ಯಾವುದೇ ಒಂದು ಹೇಳ್ಕೊಳ ಅಂತ ಇದಿಲ್ಲ. ಒಳ್ಳೆ ಡೈಲಾಗ್ ಮಾತ್ರ ಸೂಪರಾಗಿ ಬರೆದಿದ್ದಾರೆ
ರೆಸ್ಟ್ ಇಲ್ದಂಗೆ ಟಿಕೆಟ್ ಕೊಡ್ತಾ ಇದ್ದಾರಲ್ಲ, ಏನು ಅನ್ಸುತ್ತೆ ಅದ್ರ ಬಗ್ಗೆ?
ಸರ್. ಹಿಂಗೆ ನಮಗೆ ಈ ಥರ ಇದ್ರೇ ಖುಷಿ ಸರ್. ನಮಗೆ ಈ ಥರ ಕಲೆಕ್ಷನ್ ಇದ್ರೆ, ಥಿಯೇಟ್ರಿಗೆ ಈ ಥರ ಕಲೆಕ್ಷನ್ ಇದ್ರೆ ನಮ್ಗೆ ಒಂಥರ ಖುಷಿ, ಕೆಲಸ ಮಾಡೋಕೆ ಒಂದು ಇದು ಇರುತ್ತೆ. ಒಂದು ಟೈಮ್ ಹೋಗೋದೇ ಗೊತ್ತಾಗಲ್ಲ ನಮಗೆ
ಒಂದು ದಿನದಲ್ಲಿ ಎಷ್ಟು ಕಲೆಕ್ಷನ್ ಆಗಿರ್ಬೋದಪ್ಪ?
ಸರ್. ಆಗಿದೆ ಸರ್, ಒಂದು 3ರಿಂದ 4 ಲಕ್ಷ ತನಕ ಆಗಿದೆ ಸರ್.
ಓಕೆ.
ಹಾಂ ಸರ್.
ಸೊ ಹೈಯೆಸ್ಟ್ ಯಾವತ್ತು ಯಾವ ದಿನ ಆಯಿತು?
ಸರ್, ಹೈಯೆಸ್ಟ್ ಅಂತಂತ ಹೇಳಿದ್ರೆ ನಮಗೆ ಭಾನುವಾರ ಟೈಮ್ ಸರ್. ಭಾನುವಾರ ಟೈಮ್ ಸೂಪರ್ ಹೋದ ಹಿಂದಿನ ವಾರ ಭಾನುವಾರ ಒಳ್ಳೆ ಕಲೆಕ್ಷನ್ ಆಗಿದೆ ಸರ್.
ಬಸ್.
ಸರ್, ಸಕ್ಕತ್ತಾಗಿದೆ ಮೂವಿ.
Okay
Dboss ಅಭಿಮಾನಿಗಳಲ್ಲದೆ ಕರ್ನಾಟಕದ ಜನತೆಗಳು ನೋಡಬೇಕು. ಇಯರ್ ಎಂಡ್ಗೆ ಬಾಸು ಒಳ್ಳೆ ಬ್ಲಾಕ್ ಬಸ್ಟರ್ ಮೂವಿನ ಕೊಟ್ಟಿದ್ದಾರೆ.
okay okay
ಪ್ರತಿಯೊಬ್ಬರು ಹೋಗಿ ವಾಚ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ.
okay. ಹಾಂ, okay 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 boss. Bro, ಹಾಂ, ಮಾತಾಡಿ ಮಾತಾಡಿ ಬಾಸ್.
ಸೂಪರ್ ಮೂವಿ ಸರ್, ಎಲ್ಲರೂ ಬಂದು ನೋಡಿ.
ಓಕೆ, ಹೆಂಗಿದೆ ಬಾಸ್? ಸೂಪರ್. ಬ್ರೋ, ಹೆಂಗಿದೆ ಸರ್?
ಆಸಮ್ ಮೂವಿ, ನೋಡ್ಲೇಬೇಕು.
ಓಕೆ. ಹಾಂ ಹಾಂ, ಓಕೆ. ಸರಿ, ಏನಿದೆ ಮ್ಯಾಮ್, ಹೆಂಗಿದೆ ಮೂವಿ, ಹೆಂಗಿದೆ? ಓಕೆ, ಏನು ಇಷ್ಟ ಆಯಿತು ಮ್ಯಾಮ್?
ತುಂಬಾ ಚೆನ್ನಾಗಿತ್ತು.
ಹೌದಾ? ಹಾಂ, ಓಕೆ. ಏನು ಇಷ್ಟ ಆಯಿತು?
ಜೈ ಭವಾನಿ.
kaatera. ಹಾಂ, ಓಕೆ ಚಿನ್ನ. ಬೋ ಹೆಂಗೆ ಮ್ಯಾಮ್, ಹೆಂಗಿದೆ ಮೂವಿ? ಬೋ ಹೇಳಿ ಹೇಳಿ. ಓಕೆ, ಚೆನ್ನಾಗಿದೆಯಾ ಮ್ಯಾಮ್? ಹೆಂಗಿದೆ ಮೂವಿ? ಓಕೆ, ಏನು ಇಷ್ಟ ಆಯಿತು ಮ್ಯಾಮ್?
kaatera ಮೂವಿನ ಇಷ್ಟ ಆಯ್ತು. ದರ್ಶನ್ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಓಕೆ, ಏನು ಮೆಸೇಜ್ ಹೇಳಿದ್ದಾರೆ ಮ್ಯಾಮ್?
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು.
ಹಾಂ, ಓಕೆ, thank you. ಬೋ ಹೆಂಗಿದೆ ಮೂವಿ? ಸೂಪರ್ ಆಗಿದೆ. ಹಾಂ, ಮಾತಾಡಿ ಮಾತಾಡಿ. ಓಕೆ, ಮತ್ತೆ ನೋಡ್ಬೇಕನ್ಸ್ತಿದ್ಯಾ? Very good, thank you ma'am. ಹೆಂಗಿದೆ ಮೂವಿ? ಚೆನ್ನಾಗಿದೆಯಾ ಬ್ರೋ? ಹೆಂಗಿದೆ ಬ್ರೋ?
ಪಕ್ಕ 100 ಡೇಸ್ ಓಡಿಲ್ಲ, 99 ಡೇಸ್ ಪಕ್ಕ ಫಿಕ್ಸು.
ಹೌದಾ ಬ್ರೋ? ಬ್ರೋ, ಏನು ಇಷ್ಟ ಆಯಿತು ಬ್ರೋ?
ಇಷ್ಟ ಅಂದ್ರೆ ಫುಲ್ ಫೈಟಿಂಗು.
ಓಕೆ, ಏನು ಮೆಸೇಜ್ ಇದೆ ಬ್ರೋ?
ರೈತರ ಬಗ್ಗೆ ಮೆಸೇಜ್.
ರೈತರ ಬಗ್ಗೆ. Okay, thank you. Okay ma'am, ಹೆಂಗಿದೆ? ಚೆನ್ನಾಗಿದೆಯಾ? ಹೆಂಗಿದೆ ಮೂವಿ?
ಸೂಪರ್.
ಏನು ಇಷ್ಟ ಆಯಿತು ಮ್ಯಾಮ್?
ದರ್ಶನ್ ಆಕ್ಟಿಂಗ್ ಚೆನ್ನಾಗಿದೆ.
ಓಕೆ, ಏನು ಮೆಸೇಜ್ ಹೇಳಿದ್ದಾರೆ?
ಅದೇ ಜಾತಿ ಅನ್ನೋದನ್ನ ಬಿಟ್ಟು ಮುಂದೆ ಬನ್ನಿ ಅಂತ ತೋರಿಸಿದ್ದಾರೆ.
ಹಾಂ, ಓಕೆ. ಸೊ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಮೂವಿನಾ?
ಯಾ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ.
ಓಕೆ, ಸೆಂಟಿಮೆಂಟ್ ಹೆಂಗಿದೆ ಮ್ಯಾಮ್?
ಸೂಪರ್.
Super. Okay, ಹಾಂ, ಫ್ಯಾಮಿಲಿ ಸೆಂಟಿಮೆಂಟ್ ಹೆಂಗಿದೆ ಮ್ಯಾಮ್? ಚೆನ್ನಾಗಿದೆ. ಏನು ಹೇಳ್ತೀರಾ kaatera movie ಬಗ್ಗೆ, ಏನು ಹೇಳ್ತೀರಾ? ಹಾಂ, ಓಕೆ ಓಕೆ. ಹಾಂ, ಓಕೆ.
ಚೆನ್ನಾಗಿದೆ. ಜಾತಿ ಬಗ್ಗೆ ಆಗಲಿ, ಈ ಜಮೀನ್ದಾರ್ ಪದ್ಧತಿ ಇತ್ತಲ್ಲ, ಅದು ಎಲ್ಲ ಹೆಂಗಿದೆ ಏನಿತ್ತೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಓಕೆ. ಹಾಂ ಹಾಂ.
ಇದೇ ಥರ ಮೂವಿ ಇನ್ನೂ ನಮ್ಮ ಮಣ್ಣಿನ ಕತೆಗಳು ಇನ್ನೂ ಚೆನ್ನಾಗಿ ಬಂದರೆ ಚೆನ್ನಾಗಿರುತ್ತೆ.
ಓಕೆ.
200 ಕೋಟಿ ಆಗಿದೆಯಲ್ಲ, ಇನ್ನೂ ಆಗುತ್ತೆ, ಇನ್ನೂ ಆಗುತ್ತೆ.
ಇನ್ನೂ ಆಗುತ್ತೆ ಅಂತಾರೆ. ಹಾಂ, ಓಕೆ. ಅಮ್ಮ, ಹೆಂಗಿದೆ ಅಮ್ಮ?
ಸೂಪರ್ ಆಗಿದೆ.
ಓಕೆ, ಏನು ಇಷ್ಟ ಆಯ್ತಮ್ಮ?
ಅವರು ಜಾತಿ ಜಾತಿ ಅಂತಾರಲ್ವಾ, ಈ ಥರ ಇರಬೇಕು ಅಂತ ತೋರಿಸಿದ್ದಾರೆ.
ಹೌದು. ಓಕೆ.
ತುಂಬಾ ಚೆನ್ನಾಗಿದೆ.
ಓಕೆ, ಹಾಂ, ಚೆನ್ನಾಯ್ತಮ್ಮ.
ಏನು ಇಷ್ಟ ಆಯ್ತು ಮೇಡಮ್ ಮೂವಿಲಿ?
ಅದು ಜಾತಿ ಬಗ್ಗೆ ಮತ್ತೆ ರೈತರ ಬಗ್ಗೆ ಹೇಳಿ ತುಂಬಾ ಇಷ್ಟ ಆಯ್ತು ಸರ್.
ಓಕೆ ಮೇಡಮ್, ಸೆಂಟಿಮೆಂಟ್ ಹೆಂಗಿದೆ ಮ್ಯಾಮ್?
ತುಂಬಾ ಚೆನ್ನಾಗಿದೆ. ಅವಳು ಸತ್ತಾಗ ಸ್ವಲ್ಪ ಫೀಲ್ ಆಗುತ್ತೆ.
ಓಕೆ, ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಮೂವಿನಾ?
Yes sir.
ಹಾಂ, ಓಕೆ, thank you.